ಎಲ್ಲರಿಗೂ ನಮಸ್ಕಾರ. ಈ ದಿನ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಜೊತೆಗೆ ಸೈಫ್ ಅಲಿ ಶೇಖ್ ಜೊತೆ SK ಆಸಿಯಾ ಅವರ ಒಂದು ವಿವಾಹ ರಕ್ಷತೆ ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸರ್ಕಾರದ
ಬಂದಿದ್ದಾರೆ. ನಾನು ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿ ನನ್ನ ಹೃದಯದಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳು ಸಲ್ಲಿಸ್ತೀನಿ. ಶ್ರೀಮಂತರು ಬಹಳ ಜನ ಇದ್ದಾರೆ. ಈ ಥರ ಸಿರಾಜ್ ಶೇಖ್ ಅವ್ರಿಗೆ, ಸಿರಾಜ್ ಶೇಖ್ ಹಂಗೆ ಎಲ್ಲ ಯೋಚನೆ ಮಾಡಿದ್ರೆ, ನಮ್ಮ ಮಕ್ಳ ಜೊತೆ ಬಡವ್ರ ಮಕ್ಳಿಗೆ ಮದುವೆ ಮಾಡ್ಬೇಕಂತ ಎಲ್ಲ ಯೋಚನೆ ಮಾಡಿದ್ರೆ ಯಾರು ಬಡ ಮಕ್ಕಳು ಹೆಣ್ಮಕ್ಳು ಮನೆಯಲ್ಲೂ ಕೂರಕ್ಕೆ ಸಾಧ್ಯ ಆಗಲ್ಲ. ಎಲ್ಲರದು ಮದುವೆ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಎಲ್ಲರಿಗೂ ಶ್ರೀಮಂತರಿಗೆ ದುಡ್ಡಿರ್ತದೆ. ಮನ್ಸು ಬರಬೇಕಾದ್ರೆ ಆ ದೇವರು ಅವ್ರಿಗೆ ಇದು ಮಾಡ್ಬೇಕಾಗ್ತದೆ. ಸಿರಾಜ್ ಶೇಖ್ ಅಂತವ್ರನ್ನ ಬುದ್ಧಿ ಕೊಡ್ಬೇಕಂತ ನಾನು ಭಗವಂತ ಅಂತ ಪ್ರಾರ್ಥನೆ ಮಾಡಿ ಮತ್ತೊಂದು ಬಾರಿ ನಾನು ಹೆಣ್ಣು ಮತ್ತು ಗಂಡಿಗೆ ಶುಭಾಶಯನ ಕೋರಿ ಏನಕ್ಕೆ ಅಂತ ಭಾಳ ಕಾತರದಿಂದ, ಹಾಗಾಗಿ 2 ಗಂಟೆ ಸಮಯ ಆಗಿದೆ, 3 ಗಂಟೆಗೆ.